ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಜೂನ್ 23ರಿಂದ ಮಳೆಗಾಲದ ಅಧಿವೇಶನ ಶುರುವಾಗಲಿದೆ, ಸಂಸತ್ ಅಧಿವೇಶನ, ಮಾನ್ಸೂನ್ ಸೆಷನ್. ಯಾವ ವಿಷಯದ ಕುರಿತು ರಂಪ ರಾಮಾಯಣ ಮಾಡಬಹುದು ಅಂತ ವಿಪಕ್ಷಗಳು ಆಲೋಚನೆ ಮಾಡ್ತಾ ಇದ್ವು. ಮೊದಲು ರಾಹುಲ್ ಗಾಂಧಿ ಅವರು ಶೇರ್ ಸ್ಕ್ಯಾಮ್ ಅಂತ ಶುರು ಮಾಡಿದರು. ಅದು ಸುಳ್ಳು ಅಂತ ಆಗೋಯ್ತು. ಆ ರೀತಿ ಯಾವುದೇ ರೀತಿಯಾದಂಥ ಮಾಲ್ ಪ್ರಾಕ್ಟೀಸ್ಗಳು ನಡೆದಿಲ್ಲ ಅಂತ ಅವ್ರಿಗೆ ಗೊತ್ತಾಗೋಯ್ತು. ಮುಂಚೆಯೂ ಗೊತ್ತಿತ್ತು. ಅದಾದ ಮೇಲೂ ಮಾರ್ಕೆಟು ಏರಿಳಿತ ಆದದ್ದನ್ನು ನೋಡಿದ ಮೇಲೆ ಆ ವಿಷಯಕ್ಕೆ ಮನ್ನಣೆ ಸಿಗೋದಿಲ್ಲ ಅಂತ ಈ ಮನುಷ್ಯ ಅದನ್ನು ಬಿಟ್ಬಿಡ್ತಾರೆ, ಬೇರೆ ವಿಷಯಕ್ಕಾಗಿ ಕಾಯ್ಕೊಂಡು ಕೂತಿರ್ತಾರೆ. ಅದೇ ಸಂದರ್ಭದಲ್ಲಿ ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿತ್ತು ಅನ್ನೋ ಹಾಗೆ ಅಲ್ಲಿ ಅಮೇರಿಕಾದಲ್ಲಿ ಕೂತ್ಕೊಂಡು ಎಲಾನ್ ಮಸ್ಕ್ ಹೇಳ್ತಾರೆ, EVM ಮಷಿನ್ನ ಹ್ಯಾಕ್ ಮಾಡಬಹುದು ಅನ್ನುವಂಥ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಆತ ಹೇಳಿದ್ದು ಭಾರತದ ರಾಜಕೀಯ ಕ್ಷಿಪ್ರಗತಿಯ ಕುರಿತಾಗಿ ಅಲ್ಲವಾ ಅಲ್ಲ, ಅಮೇರಿಕೆಯಲ್ಲಿ ನಡೆಯುವಂಥ ಚುನಾವಣೆಯ ದೃಷ್ಟಿಯಿಂದ ಆ ಮನುಷ್ಯ ಹೇಳಿರುವಂಥ ಮಾತಿದು. ಏಕೆಂದರೆ ಒಂದು ಪ್ರಶ್ನೆಗೆ ಉತ್ತರ ಕೊಡ್ತಾ ಆ ಮನುಷ್ಯ ಹೇಳಿರುವಂಥ ಮಾತು. ಅವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲೆ ಆ ವ್ಯಕ್ತಿ ಕೆಲಸ ಮಾಡ್ತಾ ಇರೋದ್ರಿಂದ ಸ್ವಾಭಾವಿಕವಾಗಿ ಅಲ್ಲಿಯ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಕುರಿತಾಗಿ ಆ ಮನುಷ್ಯ ಮಾತಾಡಿರ್ತಾರೆ. ನಮ್ಮ ಭಾರತ ದೇಶದ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಏನಿದಾವೆ ಅವು ಬ್ಲೂಟೂತ್ಗೂ ಕೆಲಸ ಮಾಡೋದಿಲ್ಲ, ಇಂಟರ್ನೆಟ್ಗೂ ಕೆಲಸ ಮಾಡೋದಿಲ್ಲ. ನಮ್ಮಲ್ಲಿರೋದು ಒಂದೇ ಒಂದು ಚಿಪ್ಪು, ಒಂದೇ ಒಂದು ಸಲ ಪ್ರೋಗ್ರಾಮ್ ಮಾಡಿರ್ತಾರೆ, ಇದರಲ್ಲಿ ಆಪ್ರೇಟಿಂಗ್ ಸಿಸ್ಟಮೇ ಇರೋದಿಲ್ಲ, ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ. ಆದರೆ ರಾಹುಲ್ ಗಾಂಧಿಗೆ ಒಂದು ಒಳ್ಳೆಯ ಅವಕಾಶ ದೊರೆತುಬಿಡುತ್ತೆ. ಅದೇನಪ್ಪ ಅಂತಂದರೆ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ನಲ್ಲಿ ಮಾಲ್ ಪ್ರಾಕ್ಟೀಸ್ ಆಗತ್ತೆ, ಇನ್ನು ಮುಂದೆ ಇದನ್ನು ಬಳಸಬಾರದು. ಇದಕ್ಕೆ ಉದಾಹರಣೆಯಾಗಿ ಮುಂಬೈನ ಚುನಾವಣೆಯನ್ನು ತೆಗೆದುಕೊಳ್ಳಲಾಗತ್ತೆ. ರವೀಂದ್ರ ಅವ್ರದ್ದು ಈಗಾಗಲೇ ಹೇಳಿದ್ದೀನಿ ಅದನ್ನ. ಈಗ ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿಯನ್ನು ನಿಮಗೆ ಕೊಡ್ತೇನೆ. ಇಷ್ಟು ದಿವಸ ಓದಿರೋದು ಬೇರೆ, ಇರೋದಂಥ ಸ್ಪಷ್ಟವಾದಂಥ ಮಾಹಿತಿಯನ್ನು ಕೊಡ್ತೇನೆ. ಅದಾದಮೇಲೆ ರಾಹುಲ್ ಗಾಂಧಿ ಅಂತವರು ಹೇಗೆ ತಂತ್ರಗಾರಿಕೆ ಮಾಡ್ತಾರೆ, ಕುತಂತ್ರವನ್ನು ಮಾಡ್ತಾರೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಮೊದಲನೇದಾಗಿ ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ತಂದದ್ದು ಭಾರತೀಯ ಜನತಾ ಪಕ್ಷ ಅಲ್ವೇ ಅಲ್ಲ. 1982ರಲ್ಲಿ ಕೇರಳದ ಒಂದು ನಡುಗಾಲ ಚುನಾವಣೆಯಲ್ಲಿ, ಉಪಚುನಾವಣೆಯಲ್ಲಿ ಬಳಸಿದಂಥದ್ದು ಇದು. ಅದಾದಮೇಲೆ 1984ರ ಚುನಾವಣೆಯಲ್ಲಿ ಬಳಸಲಾಗತ್ತೆ. ಆವಾಗ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೇ ಮಾಡಿದ, ಆಮೇಲೆ ಸೋತ್ ಹೋಗ್ತಾರೆ ಅವರು. ಅದಾದಮೇಲೆ ನಿರಂತರವಾಗಿ ಬಳಸ್ಕೊಂಡ್ ಬರಲಾಗತ್ತೆ. 2013ರಲ್ಲಿ ಮೊದಲೇ ಬಾರಿಗೆ VVPAT ಬಳಸಲಾಗತ್ತೆ ನಾಗಾಲ್ಯಾಂಡ್ನಲ್ಲಿ. ಎಲ್ಲ ಸಂದರ್ಭದಲ್ಲಿಯೂ ಕಾಂಗ್ರೆಸ್ಸೇ ಈ ವ್ಯವಸ್ಥೆಯನ್ನು ಜಾರಿಗೆ ತಂದಿರುವಂಥದ್ದು. ಹಾಗಾದರೆ ಇದನ್ನು ತಯಾರು ಮಾಡೋದು ಯಾರು? ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ತಯಾರು ಮಾಡೋದು. ಈಗ ಅಮೇರಿಕಾದಲ್ಲಿ ಏನು ಮಾಡ್ತಾರೆ ಅಂದರೆ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಗಳನ್ನ ತಯಾರಿ ಮಾಡಲಿಕ್ಕೆ ಔಟ್ಸೋರ್ಸ್ ಮಾಡ್ತಾರೆ, ಖಾಸಗಿ ಕಂಪನಿಗಳಿಗೆ ತಯಾರಿ ಮಾಡಲಿಕ್ಕೆ ಕೊಡ್ತಾರೆ. ಆ ಸಂದರ್ಭದಲ್ಲಿ ನೀವು ಅದನ್ನ ಹ್ಯಾಕ್ ಮಾಡಿಸುವಂಥ ವ್ಯವಸ್ಥೆ ಮಾಡಬಹುದು, ಅಥವಾ ಅದಕ್ಕೇನು ಬೇಕಾದ ಪ್ರೋಗ್ರಾಮ್ ಮಾಡಬಹುದು, ಅಥವಾ ಹೊರಗಿನ ಶಕ್ತಿಗಳು ಇದನ್ನು ಬಳಸ್ಕೊಳ್ಬೋದು. ಇಂಥ ಅವಕಾಶವನ್ನು ಬಳಸ್ಕೊಂಡು ಚುನಾವಣೆ ಮೇಲೆ ಪರಿಣಾಮ ಬೀರ್ಬೋದು. ಭಾರತ ದೇಶದಲ್ಲಿ ಹೇಗಿದೆ? ಭಾರತ ದೇಶದಲ್ಲಿ ಎರಡು ಕಡೆ ಈ ಅಥವಾ ಹೊರಗಿನ ಶಕ್ತಿಗಳು ಇದನ್ನು ಬಳಸ್ಕೊಳ್ಬೋದು. ಇಂಥ ಅವಕಾಶವನ್ನು ಬಳಸ್ಕೊಂಡು ಚುನಾವಣೆ ಮೇಲೆ ಪರಿಣಾಮ ಬೀರ್ಬೋದು. ಭಾರತ ದೇಶದಲ್ಲಿ ಹೇಗಿದೆ? ಭಾರತ ದೇಶದಲ್ಲಿ ಎರಡು ಕಡೆ ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ತಯಾರಾಗ್ತವೆ. ಒಂದು ಬೆಂಗಳೂರು, ಇನ್ನೊಂದು ಹೈದರಾಬಾದ್. ಕೇಂದ್ರ ಸರ್ಕಾರದ ಸಂಸ್ಥೆಗಳು, ಡಿಫೆನ್ಸ್ ಸಿಸ್ಟಮ್ಮು ಇದನ್ನು ಮಾಡುವಂಥದ್ದು. ಮೊದಲೇದು BHEL ಮಾಡುತ್ತೆ. BHELನವರು ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ನ ತಯಾರಿ ಮಾಡುವಂಥದ್ದು. ಇದು ಬಿಟ್ಟರೆ ECI, Electronic Corporation of India, ಡಿಫೆನ್ಸ್ನ ಅವಿಭಾಜ್ಯ ಅಂಗಸಂಸ್ಥೆ ಆದಂಥದ್ದು. ಇವರು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ನ ತಯಾರು ಮಾಡ್ತಾರೆ. ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಹೆಂಗಿರ್ತದೆ ಅಂತಂದರೆ, ಭಾಳ ಸುಲಭವಾಗಿ ಲೇಮ್ಯಾನ್ ಭಾಷೆಯಲ್ಲಿ ಹೇಳಬೇಕು ಅಂತಂದರೆ, ಅದರಲ್ಲಿ ಒಂದು ಸಿಂಗಲ್ ಚಿಪ್ ಇರುತ್ತೆ. ಅದಕ್ಕೆ ಬೇರೆ ಯಾವುದೇ ರೀತಿಯಾದಂಥ ಪ್ರೋಗ್ರಾಮ್ ಮಾಡಲಿಕ್ಕೆ ಬರೋದಿಲ್ಲ. ಅದರಲ್ಲಿ ಆಪರೇಟಿಂಗ್ ಸಿಸ್ಟಮೇ ಇರೋದಿಲ್ಲ. ಉದಾಹರಣೆ ಹೇಳಬೇಕು ಅಂದ್ರೆ ಕ್ಯಾಲ್ಕುಲೇಟರ್ ಇದ್ದಂಗೆ. ಕ್ಯಾಲ್ಕುಲೇಟರ್ಗೆ ಏನು ಪ್ರೋಗ್ರಾಮ್ ಮಾಡಲಾಗುತ್ತೆ? ಕೂಡಿಸು, ಕಳಿ, ಭಾಗಿಸು, ಗುಣಿಸು, ಇಷ್ಟನ್ನು ಮಾತ್ರ ಮಾಡಲಿಕ್ಕೆ ಅದಕ್ಕೆ ಅವಕಾಶ ಇದೆ. ಅದನ್ನು ಬಿಟ್ಟು ಅದನ್ನು ಅಪ್ಗ್ರೇಡ್ ಮಾಡಲಿಕ್ಕೂ ಬರೋದಿಲ್ಲ, ಅದರಲ್ಲಿ ಬೇರೆ ಫಂಕ್ಷನ್ಗಳನ್ನು ಮಾಡಲಿಕ್ಕೂ ಬರೋದಿಲ್ಲ. ಅದೇ ರೀತಿ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಕೂಡ ಕೇವಲ ಇಷ್ಟು ಜನ ಅಭ್ಯರ್ಥಿಗಳ ಓಟುಗಳನ್ನು ಒತ್ತಿದಾಗ ಅದರಲ್ಲಿ ಎಂಟ್ರಿ ಆಗಬೇಕು, ಅಷ್ಟು ಮಾತ್ರ ಬಿಟ್ಟರೆ ಬಾಕಿ ಯಾವುದೇ ಕೆಲಸಕ್ಕೆ ಅದು ಬರುವಂಥದ್ದಲ್ಲ. ಮತ್ತು ಅದನ್ನು ಬೇರೆ ರೀತಿ ಬಳಸಲಿಕ್ಕೆ ಬರೋದಿಲ್ಲ. ಅದರಲ್ಲಿ ವೈಫೈ ನಡೆಯೋದಿಲ್ಲ, ಅದರಲ್ಲಿ ಬ್ಲೂಟೂತ್ ನಡೆಯೋದಿಲ್ಲ, ನೆಟ್ವರ್ಕ್ ಆಗೋದಿಲ್ಲ, ಯಾವುದೇ OTP ಬರೋದಿಲ್ಲ, ಯಾವುದೇ ರೀತಿಯ ಫೆಸಿಲಿಟಿ ಅದರಲ್ಲಿ ಇರೋದಿಲ್ಲ. ಕೇವಲ ಒಂದು ಕ್ಯಾಲ್ಕುಲೇಟರ್ ಹೋಲಿಸ್ಕೊಂಡ್ರೆ ಹೇಗಿರುತ್ತೋ ಅಷ್ಟೇ ಇರುವಂಥ ವ್ಯವಸ್ಥೆ ಇದಾಗಿರುತ್ತೆ. ಇದನ್ನು ಮೊದಲು ನಾವು ತಿಳ್ಕೋಬೇಕು. ಆಮೇಲೆ ನಮ್ಮ ದೇಶದ ಅತಿ ದೊಡ್ಡ ದುರಂತ ಏನು ಗೊತ್ತಾ ವಿಪಕ್ಷದವ್ರದ್ದು? ಇವರು ಸರ್ಕಾರಿ ನೌಕರಿಗಳಿಲ್ಲ, ಸರ್ಕಾರಿ ನೌಕರಿಗಳಿಲ್ಲ, ಜನರಿಗೆ ಕೆಲಸ ಕೊಡೋದಿಲ್ಲ ಅಂತ ಬೊಬ್ಬೆ ಹೊಡಿತಾರೆ. ಸರ್ಕಾರಿ ನೌಕರಿಯವರು ಮಾಡಿರೋ ಕೆಲಸದ ಬಗ್ಗೆ ಅಬ್ಜೆಕ್ಷನನ್ನು ಎತ್ತಾರೆ. ನೋಡಿ ಎಂಥ ವ್ಯವಸ್ಥೆ ಇದೆ ನೋಡಿ. ಮಾಡೋದು ಎಲೆಕ್ಟ್ರಾನಿಕ್ ಕಾರ್ಪೊರೇಷನ್ ಆಫ್ ಇಂಡಿಯಾ, ನಮ್ಮ ಡಿಫೆನ್ಸ್ನ ಅಂಗಸಂಸ್ಥೆಗಳು. ಅವರ ಪ್ರಾಮಾಣಿಕತೆಯ ಬಗ್ಗೆ, ದಕ್ಷತೆಯ ಬಗ್ಗೆ ಇವತ್ತು ಸಂಶಯವನ್ನು ವ್ಯಕ್ತಪಡಿಸ್ತಾ ಭಾರತ ದೇಶದಲ್ಲಿ ವ್ಯವಸ್ಥೆಯಲ್ಲಿ ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಲಾಗತ್ತೆ. ಬ್ಲ್ಯಾಕ್ ಬಾಕ್ಸ್ ಅಂತ ಕರೆದಿದ್ದಾರೆ ರಾಹುಲ್ ಗಾಂಧಿ ಅವರು. ಯಾವಾಗ ಎಲಾನ್ ಮಸ್ಕು ಅಲ್ಲಿ ಅಮೆರಿಕಾದಲ್ಲಿ ಕೂತ್ಕೊಂಡು ಅದನ್ನು ಹ್ಯಾಕ್ ಮಾಡ್ಬೋದು ಅಂತ ಹೇಳ್ತಾರೆ. ಅವ್ರೇನು ತಿಳ್ಕೊಂಡಿರ್ತಾರೆ, ಇಂಟರ್ನೆಟ್ ಇರುತ್ತೆ, ಇಂಟರ್ನೆಟ್ಟಿಂದ ಹ್ಯಾಕ್ ಮಾಡ್ಬೋದಲ್ವಾ? ಅದು ಅಮೆರಿಕ ವ್ಯವಸ್ಥೆ. ಭಾರತ ದೇಶದಲ್ಲಿ ಇಂಟರ್ನೆಟ್ ಕನೆಕ್ಟೇ ಮಾಡ್ಲಿಕ್ಕೆ ಬರೋದಿಲ್ಲ, ಅದು ಕ್ಯಾಲ್ಕುಲೇಟರ್ ಥರ ಇರುವಂಥದ್ದು. ಇಲ್ಲಿ ಹ್ಯಾಕ್ ಮಾಡೋ ಪ್ರಶ್ನೆನೇ ಬರೋದಿಲ್ಲ ಅನ್ನೋದನ್ನು ಅದು ಎಲಾನ್ ಮಸ್ಕ್ ಅದ್ರ ಭಾರತವನ್ನು ಪ್ರತಿನಿಧಿಸಿ ಮಾಡಿರೋ ಮಾತಂತೂ ಅಲ್ವೇ ಅಲ್ಲ ಅದು. ಆತ ಅಲ್ಲಿಯ ದೇಶಗಳ ಬಗ್ಗೆ ಮಾತಾಡೋದು. ನಮ್ಮಲ್ಲಿ ಇದೆಲ್ಲ ಗೊತ್ತಿರುವಂಥ ವ್ಯಕ್ತಿ ರಾಹುಲ್ ಗಾಂಧಿ ಇದನ್ನು ಬಳಸ್ಕೊಳ್ಳುವಂಥ ಪ್ರಯತ್ನ. ಇದರ ಜೊತೆ ಸೇರ್ಕೊಂಡವ್ರು ಯಾರು? ಕಪಿಲ್ ಸಿಬಲ್. ಯಾವ ಕಪಿಲ್ ಸಿಬಲ್ಲು ಮತ್ತು ಅಭಿಷೇಕ್ ಮನು ಸಿಂಘ್ವಿ ನಿರಂತರವಾಗಿ ಈ ರೀತಿಯಾದಂಥ ಉಪದ್ವ್ಯಾಪಗಳನ್ನೇ ಮಾಡ್ಕೊಂಡ್ ಬಂದಿದ್ದಾರೋ ಅವರು ಈ ಬಾರಿ ಫೀಲ್ಡ್ಗೆ ಇಳಿದಿದ್ದಾರೆ. ಇನ್ನು ಈ ವಿಷಯಕ್ಕೆ ಬರೋಣ, ಯಾವುದು ನಮ್ಮ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಗ್ಗೆ. ಒಂದು ವೋಟಿಂಗ್ ಮಷಿನಲ್ಲಿ 2000 ಮತಗಳನ್ನು ಮಾತ್ರ ಹಾಕಲಿಕ್ಕೆ ಸಾಧ್ಯ.
ಅದರಲ್ಲೊಂದು PCB ಇರುತ್ತೆ, ಪ್ರಿಂಟೆಡ್ ಸರ್ಕಿಟ್ ಬೋರ್ಡ್ ಅಂತೇಳಿ. ಇದನ್ನು ಯಾವುದೇ ಒಂದು ಮತದಾನ ಆದಮೇಲೆ 45 ದಿವಸ ಅದನ್ನು ಸೇಫ್ ಝೋನಲ್ಲಿ ಇಡ್ತಾರೆ. ವೋಟಿಂಗ್ ಆಗಿ ಮತದಾನ ಆಗಿ ರಿಸಲ್ಟ್ ಬಂದ ಮೇಲೂ 45 ದಿವಸ ಸೇಫ್ ಝೋನ್ ಅಂತ ಇಡ್ತಾರೆ. ಯಾಕೆಂದರೆ ಯಾರಾದರೂ ಅಬ್ಜೆಕ್ಷನ್ ಮಾಡಿ ಸುಪ್ರೀಂ ಕೋರ್ಟಿಗೆ ಹೋದರು, ನ್ಯಾಯಾಲಯಕ್ಕೆ ಹೋದರು, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಗೆ ಪತ್ರ ಬರೆದ್ರು, ನಮ್ಗೆ ಇದ್ರ ಬಗ್ಗೆ ಅನುಮಾನ ಇದೆ ಅಂತ ಹೇಳಿದಾಗ ನಿಮಗೆ ತೋರಿಸಲಿಕ್ಕೆ ಸಾಕ್ಷ್ಯಾಧಾರ ರೂಪದಲ್ಲಿ ಅದಿರ್ತದೆ. ಇಲ್ಲಿವರೆಗೂ ನಡೆದಂಥ ಚುನಾವಣೆಯಲ್ಲಿ ಯಾವುದೇ ಅಭ್ಯರ್ಥಿ ನಮ್ಮ ಕಡೆಯವರು ಇಷ್ಟು ಜನ ಮತ ಹಾಕಿದ್ರು, ಆದರೆ ಈ ಮತಗಟ್ಟೆಯಿಂದ ಬಂದಂಥ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನಲ್ಲಿ ಅದು ಎಂಟ್ರಿ ಆಗಿಲ್ಲ ಅಂತ ತೋರಿಸ್ಲಿಕ್ಕೆ ಅವ್ರ ಕಡೆ ಸಾಧ್ಯವೇ ಆಗಿಲ್ಲ. ಇವರೆಲ್ಲ ಅಬ್ಜೆಕ್ಷನ್ ಮಾಡೋದು ಯಾವಾಗ ಅಂದರೆ 45 ದಿವಸ ಕಳೆದು ಹೋಗಬೇಕು. 46ನೇ ದಿವಸ ಶುರು ಮಾಡ್ತಾರೆ, ನಾನು ಸೋಲಿಕ್ಕೆ ಕಾರಣ ಏನಪ್ಪ ಅಂತಂದರೆ EVM ಸರಿ ಇರಲಿಲ್ಲ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ನು, ಅದಕ್ಕೆ ನಾನು ಸೋತೆ. ಇವ್ರು ಯಾರು ರುಜುವಾತು ಪಡಿಸೋದಿಲ್ಲ. ಇನ್ನು ಎರಡನೇದು, ಯಾಕೆ ಇದು ಪಾರದರ್ಶಕವಾಗಿದೆ ಅನ್ನೋದಕ್ಕೆ ಇನ್ನೊಂದು ಪಾಯಿಂಟ್ ಹೇಳ್ಬಿಡ್ತೇನೆ. ಇದನ್ನು ರ್ಯಾಂಡಮೈಸೇಷನ್ ಅಂತ ಮಾಡ್ತಾರೆ. ರ್ಯಾಂಡಮೈಸೇಷನ್ ಅಂದರೆ ಏನು? ಯಾವ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಮಾಡಿರ್ತಾರೋ, EVM ಮಾಡಿರ್ತಾರೋ, ಅದು ಯಾವ ಊರಿಗೆ ಹೋಗುತ್ತೆ ಅಂತ ಯಾರಿಗೂ ಗೊತ್ತಿರೋದಿಲ್ಲ. ತೆಗೆದುಕೊಂಡು ಹೋಗುವ ಜನ ಯಾರು ಅಂತಲೂ ಗೊತ್ತಿರೋದಿಲ್ಲ. ಒಂದು ಲಾಟ್ ತಯಾರಾಗತ್ತೆ ಅಂತ 1,000 ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಗಳಿದ್ದಾವೆ. ಒಂದು ರೂಮ್ನಲ್ಲಿ ಅದನ್ನು ಸಂಗ್ರಹ ಮಾಡಿ ಸಂಗ್ರಹಾಗಾರದಲ್ಲಿ ಇಟ್ಟಿದ್ದಾರೆ. ಅದನ್ನು ನಾಳೆ ಬೆಳಗ್ಗೆ ಎಲ್ಲ ಬಸ್ನಲ್ಲಿ ಎಲ್ಲ ಊರುಗಳಿಗೆ ಕಳಿಸ್ಬೇಕು. ಕಳಿಸುವಾಗ ಇದನ್ನು ಇಲ್ಲಿಗೆ ಕಳಿಸ್ಬೇಕು, ಇದನ್ನು ಇಲ್ಲಿಗೆ ಕಳಿಸ್ಬೇಕು ಅಂತ ಮಾರ್ಕಿಂಗ್ ಮಾಡಿರೋದಿಲ್ಲ. ರ್ಯಾಂಡಮ್ ಆಗಿ ಎತ್ಕೊಂಡು ಹೋಗಿ ಬಸ್ಗಳಲ್ಲಿ ಹಾಕಲಾಗತ್ತೆ. ಅವಾಗ ನೀವು ಯಾವ ರೀತಿ ಅದನ್ನು ದುರುಪಯೋಗ ಪಡಿಸ್ಕೊಳ್ಳಿಕ್ಕೆ ಸಾಧ್ಯ? ತೊಗೊಂಡು ಹೋಗೋರು ಯಾರು ಅಂತ ಗೊತ್ತಿರೋದಿಲ್ಲ. ಇದನ್ನು ಯಾರು ತೊಗೊಂಡು ಹೋಗ್ತಾರೆ ಅಂತ ಒಬ್ರಿಗೊಬ್ರು ಪರಿಚಯ ಇರುವಂಥ 5 ಜನ ಇರೋದಿಲ್ಲ ಅದರಲ್ಲಿ. ಇಷ್ಟು ಸುರಕ್ಷಿತತೆಯಿಂದ ಮಾಡುವಂಥದ್ದು. ಈ ಬಾರಿಯ ಚುನಾವಣೆಯಲ್ಲಿ ನಡೆದಂಥ ದೊಡ್ಡ ವಿವಾದ ಏನು ಹೇಳಿ? ಚುನಾವಣೆ ಶುರುವಾದ ದಿವಸಕ್ಕೆ, ಶುರುವಾದಕ್ಕಿಂತ ಮುಂಚೆ ಮತ್ತು ಶುರುವಾದ 4-5 ಹಂತ, 6-7 ಹಂತ ಆಗೋರು ಕೊನೆವರೆಗೂ ಇತ್ತು ಬಿಡಿ. ಅದು ಏನಿತ್ತು ಅಂತಂದರೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಗ್ಗೆನೇ ಪ್ರತಿ ದಿವಸ ಪ್ರಸ್ತಾಪ, ಪ್ರತಿ ದಿವಸ ಅದೇ ವಿಷಯ. ಮಲ್ಲಿಕಾರ್ಜುನ್ ಖರ್ಗೆ ನೋಡಿದ್ರು ಅದೇ ಮಾತಾಡ್ತಾರೆ, ರಾಹುಲ್ ಗಾಂಧಿ ನೋಡಿದ್ರು ಅದೇ ಮಾತಾಡ್ತಾರೆ. ಯಾವ ಲೆವೆಲ್ಗೆ ಅಂದರೆ ಮ್ಯಾಚ್ ಫಿಕ್ಸಿಂಗ್ ಆಗದೆ ಹೋದರೆ ಸರಿ ಅನ್ನುವಂಥ ಮಾತನ್ನು ರಾಹುಲ್ ಗಾಂಧಿ ಇದೇ ಶಬ್ದವನ್ನು ಬಳಸ್ತಾರೆ. ಅಂದರೆ ನಮ್ಗೆ ಸೀಟೇ ಬರೋದಿಲ್ಲ ಅನ್ನುವಂಥ ಸಂಪೂರ್ಣವಾದ ನಿರಾಶಾವಾದದಲ್ಲಿ ಚುನಾವಣೆಯಲ್ಲಿ ಸೆಣಸಿದ್ದು ಈ ಬಾರಿ ವಿಪಕ್ಷದವರು. ಅವರ ಅದೃಷ್ಟಕ್ಕೆ ಇವರ ಸುಳ್ಳು ನರೇಟಿವ್ ಸಕ್ಸಸ್ ಆಗೋಯ್ತು, ನರೇಂದ್ರ ಮೋದಿ ಅವರಿಗೆ ಸೀಟ್ ಕಡಿಮೆ ಆದವು. ಆದರೆ ಇವರೆಲ್ಲ ಅನ್ಕೊಂಡಿದ್ದು ನಮ್ಮ ಸುಳ್ಳು ನರೇಟಿವನ್ನು ಜನ ನಂಬೋದಿಲ್ಲ ಅಂತ ಅವರೇ ಅನ್ಕೊಂಡಿದ್ರು, ಜನ ನಂಬಿಟ್ರು. ನೋಡಿ ಹೆಂಗಿದೆ ವ್ಯವಸ್ಥೆ ಹೇಗಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಈಗೇನಾಗಿದೆ, ನಾನು ಒಂದು ಪ್ರಶ್ನೆಯನ್ನು ಕೇಳ್ತೇನೆ. ಈಗ ವಯನಾಡಿನಲ್ಲಿ ಗೆದ್ದಿದ್ದಾರೆ, ರಾಯ್ಬರೇಲಿಯಲ್ಲಿ ಗೆದ್ದಿದ್ದಾರೆ Rahul Gandhi. Electronic voting machine ಸರಿ ಇಲ್ಲದೆ ಹೋಗಿದ್ರೆ ಅವ್ರು ಗೆದ್ದದ್ದು ಹೇಗೆ? ಅಥವಾ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ನ ಇವರು ಹ್ಯಾಕ್ ಮಾಡಿ ಏನಾದರೂ ಗೆದ್ರ? ನರೇಂದ್ರ ಮೋದಿ ಅವರು ಕೇವಲ 1.5 ಲಕ್ಷ ಮತಗಳಿಂದ ವಾರಣಾಸಿಯಲ್ಲಿ ಗೆದ್ದಿದ್ದಾರೆ. ಅವರು ಹ್ಯಾಕ್ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ರೆ 6 ಲಕ್ಷ 7 ಲಕ್ಷ ಮತಗಳಿಂದ ಯಾಕೆ ಗೆಲ್ಲಲಿಕ್ಕೆ ಸಾಧ್ಯ ಆಗಲಿಲ್ಲ? ಇದೆಲ್ಲದಕ್ಕೂ ಉತ್ತರ ಹೇಳಬೇಕಲ್ವಾ?
ಅದಲ್ಲದೆ ಈ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಇದೆಯಲ್ಲ, ಯಾವುದೇ ಒಂದು ಬೂತ್ನಲ್ಲಿ ಇಟ್ಟ ತಕ್ಷಣ 5 ಮತಗಳನ್ನು, ಡಮ್ಮಿ ಮತಗಳನ್ನು ಹಾಕಲಾಗುತ್ತೆ. ಡ್ರೈ ರನ್ ಅಂತಾರೆ ಅದಕ್ಕೆ. ಡ್ರೈ ರನ್ ಮಾಡುವಾಗ ಪೋಲಿಂಗ್ ಏಜೆಂಟಲ್ಲಿ ಕೂತಿರ್ತಾನೆ, ಯಾವ ಕ್ಯಾಂಡಿಡೇಟ್ ಇದಾನೆ ಆ ಕ್ಯಾಂಡಿಡೇಟ್ನ ವ್ಯಕ್ತಿಯಲ್ಲಿರ್ತಾರೆ, ಅವರ ಸಮ್ಮುಖದಲ್ಲಿ ಅವ್ರ ಕೈಯಿಂದನೇ ಮಾಡಿಸಲಾಗತ್ತೆ. ಅದಾದಮೇಲೆ ಅವರೇ ತೆಗೆದು ನೋಡ್ತಾರೆ ಅದನ್ನ. ಎಲ್ಲ ಆಗಿ ಸುರಕ್ಷಿತವಾಗಿದೆ, ಸರಿಯಾಗಿದೆ, ಮಷಿನ್ ಸರಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ ಅಂದ ಮೇಲೆ ವೋಟಿಂಗ್ ಶುರುವಾಗತ್ತೆ. ಬೆಳಗ್ಗೆ 5:45 ಆಗುವಂಥ ಪ್ರಕ್ರಿಯೆ ಇದು. ಇದೆಲ್ಲ ಆದಮೇಲೆ ಕೂಡ ಇವರೆಲ್ಲ ಏನು ಮಾಡ್ತಾರೆ, ಸುಪ್ರೀಂ ಕೋರ್ಟಿಗೆ ಹೋಗ್ತಾರೆ, ಹೋಗಿ ಅಲ್ಲಿ ಕೇಸ್ ಹಾಕ್ತಾರೆ, ಗೊಂದಲವನ್ನು ಸೃಷ್ಟಿ ಮಾಡಿ. ಈ ಬಾರಿ ಸುಪ್ರೀಂ ಕೋರ್ಟ್ ಅದೇ ಮಾತನ್ನು ಹೇಳ್ತಾ ಅಭಿಷೇಕ್ ಮನು ಸಿಂಘ್ವಿಗೆ, ದಯವಿಟ್ಟು ನೀವು ಗೊಂದಲವನ್ನು ಸೃಷ್ಟಿ ಮಾಡುವಂಥ ಕೆಲಸವನ್ನು ಮಾಡಬೇಡಿ. ಚುನಾವಣೆ ನಿಷ್ಪಕ್ಷಪಾತವಾಗಿ ನಡೀತಾ ಇದೆ. ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಕುರಿತಾಗಿ ಯಾವುದೇ ರೀತಿಯಾದಂಥ ಅನುಮಾನಗಳನ್ನ, ಸಂದೇಹಗಳನ್ನ ಇಟ್ಕೋಬಾರ್ದು. ಇದು ಸಂದೇಹಕ್ಕೆ ಎಡೆ ಮಾಡಿಕೊಡುವ ಮೂಲಕ ಜನರ ಗೊಂದಲ ಉಂಟು ಮಾಡ್ತಾ ಇದ್ದಾರೆ, ಇದನ್ನು ಮಾಡಬೇಡಿ ಅಂತ ಹೇಳ್ತಾರೆ. ಇವ್ರು ಹೇಳ್ತಾರೆ, ಪ್ರತಿ ಸಲ ಒತ್ತಿದಾಗಲೂ VVPATನಲ್ಲಿ ಒಂದು ಸ್ಲಿಪ್ ಬೀಳುತ್ತಲ್ಲ, ಆ ಸ್ಲಿಪ್ಪೆಲ್ಲ ಹೊರಗೆ ತೆಗಿಬೇಕಂತೆ, ತೆಗೆದು ಇವರೇ ತೆಗೆದು ಅದನ್ನು ಹಾಕ್ತಾರಂತೆ. ಅಂದರೆ ಮುಂಚೆ ಯಾವ ಬ್ಯಾಲೆಟ್ ಪೇಪರ್ ವ್ಯವಸ್ಥೆ ಇತ್ತೋ ಆ ರಿಗ್ಗಿಂಗ್ ಸಿಸ್ಟಮನ್ನು ಮತ್ತೆ ತರಬೇಕು ಅನ್ನೋದು ರಾಹುಲ್ ಗಾಂಧಿಯವರ ಅಂಬೋಣ. ಕಾಂಗ್ರೆಸ್ಸು ಇಷ್ಟು ವರ್ಷ ಗೆದ್ಕೊಂಡು ಬಂದದ್ದು ಹೇಗೆ ಅಂತ ನಮ್ಗೆ ಈಗ ಅರ್ಥ ಆಗ್ತಾ ಇರೋದು ಯಾಕೆ ಅಂತಂದರೆ, ಈಗ ಇವರು ಅದನ್ನು ಪ್ರತಿಪಾದನೆ ಮಾಡ್ತಾ ಇದ್ದಾರೆ ಅಂದರೆ ಅವತ್ತಿನ ದಿವಸ ಹಂಗೆ ಮಾಡಿದ್ದಾರೆ ಅಂತ ತಾನೇ ಅರ್ಥ. ನಾವು ಪತ್ರಿಕೆಯಲ್ಲಿ ಓದ್ತಾ ಇದ್ದದ್ದೇನು, ಮುಂಚಿನ ಚುನಾವಣೆಯಲ್ಲಿ ಬೂತ್ ಕ್ಯಾಪ್ಚರ್ ಮಾಡಲಾಯಿತು, ಮತ್ತು ಯಂತ್ರವನ್ನೇ ಎತ್ಕೊಂಡು ಹೋಗಲಾಯಿತು, ಅದಾದಮೇಲೆ ಅದನ್ನು ಸಂಪೂರ್ಣವಾಗಿ ಅಲ್ಲಿ ಮತಗಳನ್ನು ಸಂಪೂರ್ಣವಾಗಿ ಚಲ್ಲಾಪಿಲ್ಲಿ ರಸ್ತೆಯಲ್ಲಿ ಚೆಲ್ಲಲಾಗಿತ್ತು. ಇದಾದಮೇಲೆ ಫಲಿತಾಂಶ ಬರೋದು. ಇವತ್ತು ಎಲ್ಲವೂ ಕ್ರಿಸ್ಟಲ್ ಕ್ಲಿಯರ್ ಆಗಿದೆ. ಮತ್ತು ಈ ಏನು ಸಂಗ್ರಹಾಗಾರ ಅನ್ನೆಲ್ಲ ಅಲ್ಲಿ ವಿಡಿಯೋ ರೆಕಾರ್ಡಿಂಗ್ ಮಾಡಲಾಗತ್ತೆ, ಎಲ್ಲಿ ಎತ್ಕೊಂಡು ಹೋದರು ಅಂತ ತೋರಿಸಲಾಗತ್ತೆ, ಎತ್ಕೊಂಡು ಹೋಗಿದ್ದನ್ನು ಯಾರು ಎತ್ಕೊಂಡು ಹೋದ್ರು ಅನ್ನೋ ದಾಖಲೆ ಇರುತ್ತೆ. ಪ್ರತಿಯೊಂದನ್ನು ಇವತ್ತಿನ ದಿವಸ ನೀವು ಪ್ರಶ್ನೆ ಮಾಡಲಿಕ್ಕೆ ಆಗಲಾರದ ಹಾಗೆ ದಾಖಲಾತಿಗಳನ್ನ ಇಟ್ಕೊಳ್ಳಲಾಗತ್ತೆ. ಹಾಗೆ ಚುನಾವಣೆ ಮಾಡಿದ ಮೇಲೂ ಇವರು ಅದಕ್ಕೆ ಬ್ಲ್ಯಾಕ್ ಬಾಕ್ಸ್ ಅಂತ ಕರೀತಾರೆ, ಇದನ್ನು ರಿಗ್ ಮಾಡಬಹುದು ಅಂತಾರೆ, ಇದು ಹ್ಯಾಕ್ ಮಾಡಲಿಕ್ಕೆ ಸಾಧ್ಯ ಇದೆ ಅಂತಾರೆ. ಯಾಕೆ ಹೇಳ್ತಾರೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಯಾಕೆ ಹೇಳ್ತಾರೆ ಅಂದರೆ, ಮೊದಲನೇದಾಗಿ ಈಗ ಅಧಿವೇಶನ ಇದೆ, ಅಧಿವೇಶನದಲ್ಲಿ ಬೇರೆ ಇಶ್ಯೂಗಳಿಲ್ಲ. ಯಾವ ಇಶ್ಯೂ ಮೇಲೆ ಹೋರಾಟ ಮಾಡೋಣ, ಹೇಗಾದ್ರೂ ಮಾಡಿ ಸಭಾತ್ಯಾಗ ಮಾಡಬೇಕು. ಹೇಗೆ ಸಭಾತ್ಯಾಗ ಮಾಡೋದು, ಗಲಾಟೆ ಎಬ್ಬಿಸ್ಬೇಕು, ಹೇಗೆ ಮಾಡೋದು, ಏನಾದರೂ ಒಂದು ಇಶ್ಯೂ ಬೇಕು. ಶೇರ್ ಸ್ಕ್ಯಾಮ್ ಅಂದರು ಶೇರ್ ಸ್ಕ್ಯಾಮ್ ಅದು ಡಿಸಾಸ್ಟರ್ ಆಗೋಯ್ತು. ಯಾಕಂದರೆ ಶೇರ್ ಮಾರ್ಕೆಟು ಅತಿ ಹೆಚ್ಚಿನ ಸೂಚ್ಯಂಕವನ್ನು ತಲುಪಿಬಿಡ್ತು. ಸೆನ್ಸೆಕ್ಸು, ನಿಫ್ಟಿನೂ ಏರ್ತು, ಸೆನ್ಸೆಕ್ಸು ಏರ್ತು. ಸ್ವತಃ ರಾಹುಲ್ ಗಾಂಧಿ ಅವ್ರದ್ದು ತುಂಬ ಒಳ್ಳೆ ಪೋರ್ಟ್ಫೋಲಿಯೋ ಇದೆ ಅಂತ ಹೇಳ್ತಾರೆ. ಶೇರ್ ಮಾರ್ಕೆಟಲ್ಲಿ ತುಂಬ ಒಳ್ಳೆ ಪೋರ್ಟ್ಫೋಲಿಯೋ ಇಟ್ಕೊಂಡಿದ್ದಾರೆ ಅವರು ಅಂತ. ಅವ್ರ ಜೊತೆ ಇರುವಂಥ ಎಕನಾಮಿಕ್ ಅಡ್ವೈಸರ್ ಒಳ್ಳೊಳ್ಳೆ ಶೇರ್ಗಳನ್ನು ಅವ್ರು ಕೊಡಿಸ್ತಾರಂತೆ. ಈ ಬಾರಿಯ ಚುನಾವಣೆಯಲ್ಲಿ, ಈ ಬಾರಿಯ ಫಲಿತಾಂಶ ಬರುವ ಸಂದರ್ಭದಲ್ಲಿ ನಡೆದಂಥ ಏರಿಳಿತದಲ್ಲಿಯೂ ಕೂಡ ಅವ್ರು ಚೆನ್ನಾಗಿ ಒಳ್ಳೆ ಲಾಭ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅಂಥ ಮನುಷ್ಯ ಇದನ್ನೊಂದು ಇಶ್ಯೂ ಮಾಡ್ಬೇಕು ಅಂತ ಟ್ರೈ ಮಾಡಿದರು, ಅದು ಸಾಧ್ಯ ಆಗಲಿಲ್ಲ. ಘೇರಾವ್ ಮಾಡಬೇಕು, ಇದಕ್ಕೋಸ್ಕರ JPC ಮಾಡಬೇಕು, ಜಂಟಿ ಪಾರ್ಲಿಮೆಂಟ್ರಿ ಕಮಿಟಿ ಮಾಡಬೇಕು ಅಂತ. ಇನ್ನೂ ಪಾರ್ಲಿಮೆಂಟೇ ಅಸ್ತಿತ್ವಕ್ಕೆ ಬಂದಿಲ್ಲ. JPC ಮಾಡಬೇಕು ಅಂತ ಇವರು ಹೋರಾಟ, ಅದಕ್ಕೋಸ್ಕರ ಪತ್ರಿಕಾಗೋಷ್ಠಿ. ಪ್ರಶ್ನೆ ಕೇಳಿದಂಥ ರಿಪೋರ್ಟರ್ಗೆ ನೀನು BJP ಅವರು ಅಂತ, ನನ್ನಂಥ ಟಿ ಶರ್ಟ್ ಹಾಕು, ಅದ್ರ ಮೇಲೆ ನೀನು BJP sticker ಹಾಕು ಅಂತ ಹೇಳಿದ್ರಿ ಮನುಷ್ಯ. ಈಗ ಈ ರೀತಿಯಾದಂಥ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಬಗ್ಗೆ ಈ ಬಾರಿ ಸೊಲ್ಲೆತ್ತುವಂಥದ್ದು, ಉಪದ್ರವವನ್ನು ಮಾಡುವಂಥದ್ದು ಮಾಡಬೇಕು ಅನ್ನುವಂಥ ಪ್ರಯತ್ನ ನಡೀತಾ ಇದೆ. ಸ್ವತಃ ಎಲೆಕ್ಷನ್ ಕಮಿಷನ್ ಏನಿದೆ ಅದು ಪ್ರತಿ ಬಾರಿಯೂ ತನ್ನ ನಿಷ್ಪಕ್ಷಪಾತತೆಯನ್ನು ಸಾಬೀತುಪಡಿಸಲಿಕ್ಕೆ, ಪಾರದರ್ಶಕತೆಯನ್ನು ಸಾಬೀತುಪಡಿಸಲಿಕ್ಕೆ ಡಮ್ಮಿ ಇವ್ರು ಕರ್ಸಿ ಕರ್ಸಿ ಎಲ್ಲ ಪಕ್ಷದವ್ರಿಗೂ ಲೆಟರ್ ಕೊಟ್ಟು ಬಾಬಾ ಅಂತ ಕರೀತಾರೆ, ಇವ್ರು ಯಾರೂ ಹೋಗೋದಿಲ್ಲ. ಚುನಾವಣೆ ಆದಮೇಲೆ ಈ ರೀತಿಯಾದಂಥ ಉಪದ್ರವವನ್ನು ಮಾಡುವಂಥದ್ದು ಏನಾಗತ್ತೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಸಹಾಯ ಮಾಡುವುದನ್ನು ನಿಲ್ಲಿಸಬೇಡಿ. ನಿಮ್ಮ ನಿರಂತರವಾದ ಔದಾರ್ಯದಿಂದಾಗಿ ನಡೀತಾ ಇರುವಂಥ ಚಾನಲ್ ನಮ್ಮದು. ಮತ್ತೊಂದು ಸಲ ಹೇಳ್ತಾ ಇದ್ದೇನೆ, ನಮ್ಮ ಜೊತೆಗೆ ನಿಲ್ಲಿ. ನಮಸ್ಕಾರ.